Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 81ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಮಹೇಶ್ವರಮ್ಮ ನನ್ನನ್ನು ಅವನಿಗೆ ತಂದೆಯಾಗಿ, ಅವನ ತಾಯಿಗೆ ಗಂಡನಾಗಿ ಅವರ ಲೈಫ್ನೊಳಕ್ಕೆ ಬರಬೇಕು ಅಂತ ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದಾನೆ. ಕೃಷ್ಣ ಪ್ರಸಾದ್ರವರ ಮಾತುಗಳಿಗೆ ಶಾಕ್ನಿಂದ ಮೈಂಡ್ ಬ್ಲಾಕ್ ಆಯಿತು ಸಿದ್ಧಾರ್ಥ್ಗೆ. ಅದೇನು ಡ್ಯಾಡ್, ಆಕೆಗೆ ಆಲ್ರೆಡಿ ಮದುವೆಯಾಗಿ ಗಂಡ ಇದ್ದಾನೆ ಅಲ್ವಾ? ಮದುವೆಯಾಗಿದೆ, ಆದರೆ ಎನ್ನುತ್ತಾ ಮಹೇಶ್ ವರ್ಮಾಗೆ ತನಗೆ ಗ್ಲಾಸ್ ಫ್ಯಾಕ್ಟರಿಯಲ್ಲಿ ನಡೆದ ಸಂಭಾಷಣೆಯನ್ನು ಹೇಳುವುದಕ್ಕೆ ಪ್ರಾರಂಭಿಸಿದರು ಕೃಷ್ಣಪ್ರಸಾದ್ರವರು. ಮಹೇಶ್ ಮಾತುಗಳಿಗೆ ಕೃಷ್ಣಪ್ರಸಾದ್ ಶಾಕಿಂಗ್ ಆಗಿ ನೋಡುತ್ತಾ, ನಾನು ನಿಮ್ಮ ಅಮ್ಮನನ್ನು ಮದುವೆ ಮಾಡಿಕೊಳ್ಳುವುದೇನು? ಬುದ್ಧಿ ಇದ್ದೇ ಮಾತನಾಡುತ್ತಿದ್ದೀಯಾ ನೀನು? ನನಗೆ ಹೆಂಡತಿ ಮಕ್ಕಳಿದ್ದಾರೆ. ಅದೇ ರೀತಿ ಆಕೆಗೆ ಮದುವೆಯಾಗಿ ಗಂಡನಿದ್ದಾನೆ, ಮಗ ನೀನಿದ್ದೀಯಾ. ಆದರೂ ಕೂಡ ಏನು ಈ ಅರ್ಥವಿಲ್ಲದ ಮಾತುಗಳು ಎಂದರು ಅಸಹನೆಯಿಂದ. ಓಹೋ, ನಿಮಗೆ ನಮ್ಮ ಮಮ್ಮಿಯ ಬಗ್ಗೆ ಏನೂ ಗೊತ್ತಿಲ್ಲ ಅನ್ನೋ ಮಾತು, ಗ್ರೇಟ್ ಎಂದು ಚಪ್ಪಾಳೆ ಹೊಡೆದು, ಮದುವೆಯಾದ ಮೇಲೆ ಪ್ರೀತಿಸಿದ ಹುಡುಗಿ ಯಾವ ರೀತಿ ಇದ್ದಾಳೆ, ಎಲ್ಲಿದ್ದಾಳೆ ಎನ್ನುವ ಆಲೋಚನೆ ಸಹ ಇಲ್ಲದೆ ಇದ್ದೀಯಾ ಅಂದರೆ you are really a great husband for your wife. But ನಮ್ಮ ಮಮ್ಮಿ ಗ್ರೇಟ್ ವೈಫ್ ಆಗಲಾರದೆ ಹೋದಳು. ಆ ಮಾತುಗಳಿಗೆ ಕಣ್ಣುಬ್ಬುಗಳು ಗಂಟಿಕ್ಕಿ ವಿಸ್ಮಯದಿಂದ ನೋಡಿದರು ಕೃಷ್ಣ ಪ್ರಸಾದ್ರವರು. ಹೌದು, ಮದುವೆ ಆದಮೇಲೆ ನಿಮ್ಮನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಗಂಡನ ಜೊತೆ ಸಂತೋಷದಿಂದ ಸಂಸಾರ ಮಾಡಲಾರದೆ ಹೋದಳು. ನಿಮ್ಮನ್ನು ಮರೆಯಲಾಗದೆ ಗಂಡನಿಗೆ ಹತ್ತಿರವಾಗಲಾರದೆ ನರಕ ಅನುಭವಿಸಿದಳು ಮಮ್ಮಿ. ಆನಂತರ ಒಂದೇ ಊರು ಆಗಿರುವುದರಿಂದ ಹೇಗೋ ನಿಮ್ಮಿಬ್ಬರ ಪ್ರೀತಿಯ ವಿಷಯ ಡ್ಯಾಡಿಗೆ ಗೊತ್ತಾಯಿತು. I mean daddy ಅಲ್ಲದ ಡ್ಯಾಡಿಗೆ ಎಂದು ಕೃಷ್ಣ ಪ್ರಸಾದ್ರವರನ್ನು ನೇರವಾಗಿ ನೋಡುತ್ತಿದ್ದರೆ ಅಸಹನೆಯಿಂದ ನೋಡಿದರು ಕೃಷ್ಣ ಪ್ರಸಾದ್ರವರು. ಅದರ ಜೊತೆಗೆ ನಮ್ಮ ಮಮ್ಮಿ ನಿಮ್ಮ ಮೇಲೆ ಇರುವ ಹುಚ್ಚು ಪ್ರೀತಿಯಿಂದ ನನಗೆ ಮಹೇಶ್ ವರ್ಮಾ ಎಂದು ಹೆಸರು ಇಟ್ಟುಕೊಂಡಿದ್ದಳು ಅಲ್ವಾ? ಆದ್ದರಿಂದ ಡ್ಯಾಡ್ ಅನುಮಾನ ಇನ್ನೂ ಬಲವಾಯಿತು. ಆ ದಿನದಿಂದ ಪ್ರತಿದಿನ ನರಕವನ್ನು ತೋರಿಸುತ್ತಿದ್ದನಂತೆ. ಬೈಯುತ್ತಿದ್ದನು, ಒಡೆಯುತ್ತಿದ್ದನು. ಮಗಳ ದುಃಖವನ್ನು ನೋಡಲಾರದೆ ನಮ್ಮ ತಾತ ಡೈವರ್ಸ್ ಕೊಡಿಸಿದರು. ಮಹೇಶ್ ಹೇಳುತ್ತಿದ್ದರೆ ಕೃಷ್ಣಪ್ರಸಾದ್ ಹೃದಯದಲ್ಲಿ ಬಾಣಗಳು ಚುಚ್ಚಿದಂತೆ ಇದೆ. ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡು ನಂಬಲಾರದ ಥರ ನೋಡುತ್ತಿದ್ದಾರೆ. ಅಷ್ಟು ದುಃಖದಲ್ಲಿಯೂ ಇಷ್ಟು ದಿನ ತಂದೆ ಇಲ್ಲದ ಕೊರತೆ ಗೊತ್ತಾಗದಂತೆ ನನ್ನನ್ನು ಅದ್ಭುತವಾಗಿ ಬೆಳೆಸಿದಳು. ಅದಾದ ನಂತರವೂ ಸಹ ಮುಂಬೈನಲ್ಲಿಯೇ ಇದ್ದಿದ್ದರಿಂದ ಮಮ್ಮಿ ಲೈಫ್ನಲ್ಲಿ ನಡೆದ ದುರಂತ ಊರಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ನಿಮಗೂ ಗೊತ್ತಿಲ್ಲದೆ ಇರಬಹುದು. ಮೇ ಬಿ ನಿಮಗೆ ಗೊತ್ತಾದರೆ ದುಃಖ ಪಡ್ತೀರಾ ಅಂತ ನಿಮಗೆ ಗೊತ್ತಾಗದಂತೆ ಮಾಮ್ ಎಚ್ಚರ ವಹಿಸಿರಬಹುದು. ನಾನು ಹಳ್ಳಿಗೆ ಬರದೇ ಇದ್ದಿದ್ದರೆ ನನಗೆ ನಿಮ್ಮ ಬಗ್ಗೆ ತಿಳಿಯುತ್ತಲೇ ಇರಲಿಲ್ಲ.
ಹಳ್ಳಿಯಲ್ಲಿ ಮನೆ ಕಟ್ಟಲು ಅಗೆಯುತ್ತಿದ್ದಾಗ ಮಣ್ಣಿನಲ್ಲಿ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಅಮ್ಮ ಬಚ್ಚಿಟ್ಟಿದ್ದ ನಿಮ್ಮ ಪ್ರೀತಿಯ ನೆನಪುಗಳು ಹೊರಬಿದ್ದವು. ತನ್ನ ಕೈಯಲ್ಲಿರುವ ಫೋಟೋಗಳು, ಡೈರಿಗಳನ್ನು ತೋರಿಸುತ್ತಾ, ಎನಿವೆ ನನಗೋಸ್ಕರ ಎಷ್ಟೋ ಮಾಡಿರುವ ನಮ್ಮ ಮಮ್ಮಿಗೆ ನಾನು ಏನೂ ಮಾಡಲಿಲ್ಲ. ಅದಕ್ಕೆ ನಮ್ಮ ಮಮ್ಮಿ ಹುಚ್ಚಿಯಂತೆ ಪ್ರೀತಿಸಿದ ನಿಮ್ಮನ್ನು ಆಕೆಗೆ ಹತ್ತಿರ ಮಾಡಿ ಮತ್ತೆ ಆಕೆಯ ಜೀವನದಲ್ಲಿ ಸಂತೋಷ ತುಂಬಬೇಕು ಅಂತ ಅಂದುಕೊಳ್ಳುತ್ತಿದ್ದೇನೆ. ಸಮಾಜಕ್ಕೆ ನಿಮ್ಮ ಮದುವೆಯ ಬಗ್ಗೆ ಗೊತ್ತಾಗಬೇಕಾದ ಅವಶ್ಯಕತೆ ಇಲ್ಲ. ಹೇಳುವುದು ಮುಗಿಸಿ ಕೃಷ್ಣಪ್ರಸಾದ್ರವರ ಮುಖವನ್ನೇ ದಿಟ್ಟಿಸಿ ನೋಡುತ್ತಿದ್ದಾನೆ ಮಹೇಶ್ ವರ್ಮ. ಕೃಷ್ಣಪ್ರಸಾದ್ ಭಾರವಾಗಿ ನಿಟ್ಟುಸಿರು ಬಿಟ್ಟು, ಸಿ ಮಹೇಶ್, ನಿಮ್ಮ ತಾಯಿಗೆ ಈ ರೀತಿ ನಡೆದಿದ್ದಕ್ಕೆ ನನಗೆ ತುಂಬ ದುಃಖವಾಗ್ತಿದೆ. ಬಟ್ ಅದೆಲ್ಲ ನಿಮ್ಮ ತಾಯಿ ತನ್ನ ಕೈಯಿಂದಲೇ ಮಾಡಿಕೊಂಡಳು. ನನ್ನ ತಪ್ಪು ಒಂದು ಚೂರು ಇಲ್ಲ. ನನ್ನ ಮೇಲೆ ನಂಬಿಕೆ ಇಲ್ಲದೆ ನನ್ನ ಜೀವನದಿಂದ ಹೊರಟು ಹೋಗಿ ಬೇರೆಯವನನ್ನು ಮದುವೆಯಾದ ನಿಮ್ಮ ತಾಯಿಗೋಸ್ಕರ ನನ್ನ ಮೇಲೆ ನಂಬಿಕೆಯಿಂದ ನನ್ನ ಜೀವನದೊಳಕ್ಕೆ ಬಂದ ನನ್ನ ಹೆಂಡತಿಗೆ ನಾನು ಮೋಸ ಮಾಡಲಾರೆನು. 1.5 ವರ್ಷದ ಪ್ರೀತಿಗೋಸ್ಕರ 33 ವರ್ಷಗಳ ಮದುವೆಯ ಬಂಧವನ್ನು ನಾಶ ಮಾಡಿಕೊಳ್ಳಲಾರೆನು. ನೀನು ಸಹ ಈ ವಿಷಯವನ್ನು ಇಷ್ಟಕ್ಕೆ ಬಿಟ್ಟರೆ ಎಲ್ಲರಿಗೂ ಒಳ್ಳೆಯದು. ನನಗೆ ಗೊತ್ತು ಮಿಸ್ಟರ್ ಕೃಷ್ಣಪ್ರಸಾದ್ ವರ್ಮಾ, ನಿಮ್ಮ ಬಳಿಯಿಂದ ಇದೇ ಉತ್ತರ ಬರುತ್ತದೆ ಅಂತ. ಆದರೆ ನಿಮಗೆ ಬೇರೆ ಆಪ್ಷನ್ ಇಲ್ಲ. ನೀವು ನಮ್ಮ ತಾಯಿಯನ್ನು ಮದುವೆ ಮಾಡಿಕೊಳ್ಳಲೇಬೇಕು. ಇಲ್ಲದಿದ್ದರೆ ಈ ಫೋಟೋಗಳು, ನಿಮ್ಮ ಪರ್ಸನಲ್ ಡೈರಿಗಳು, ಲೆಟರ್ಸ್ ಎಲ್ಲ ಮೀಡಿಯಾಗೆ ತಲುಪಿ ಬಿಗ್ ಬ್ರೇಕಿಂಗ್ ನ್ಯೂಸ್ ಆಗಿ ಬರುತ್ತದೆ. ಅಂಡ್ ನಾನು ನಿಮ್ಮ ಮಗ ಎನ್ನುವ ಸತ್ಯ ಕೂಡ ಎಲ್ಲರಿಗೂ ಗೊತ್ತಾಗುತ್ತದೆ. ಆಗ ಈ ಸಮಾಜ ನಿಮ್ಮನ್ನು ಯಾವ ರೀತಿ ನೋಡುತ್ತದೆ? ನೀವು ಇಷ್ಟು ದಿನಗಳಿಂದ ಕಷ್ಟಪಟ್ಟು ಸಂಪಾದನೆ ಮಾಡಿಕೊಂಡಿರುವ ನಿಮ್ಮ ಹೆಸರು, ಗೌರವ, ಪ್ರತಿಷ್ಠೆ ಕ್ಷಣಗಳಲ್ಲಿ ನೀರಿನ ಪಾಲಾಗುತ್ತದೆ. ಅಷ್ಟೇ ಯಾಕೆ, ನಿಮ್ಮ ಪ್ರಾಣಸತಿ ಸುಮಿತ್ರಾರವರಿಗೆ ನಿಜ ಗೊತ್ತಾಗಿ ನೀವು ಮಾಡಿರುವ ಮೋಸವನ್ನು ಸಹಿಸಿಕೊಳ್ಳಲಾಗದೆ ತನ್ನ ಹೃದಯ ಬಡಿತ ನಿಂತು ಹೋಗುತ್ತದೆ. ಮಹೇಶ್ ಮಾತುಗಳಿಗೆ ಶಾಕ್ನಿಂದ ಕೃಷ್ಣಪ್ರಸಾದ್ರವರ ಕಣ್ಣುಗಳು ದೊಡ್ಡವಾದವು. ಹೌದು ಎನ್ನುತ್ತಾ ಕೃಷ್ಣಪ್ರಸಾದ್ರವರ ಕಡೆ ನೋಡುತ್ತಾ ಅವರ ಸುತ್ತಲೂ ಸುತ್ತುತ್ತಾ, ನೀವು ನಾನು ಹೇಳಿದ್ದಕ್ಕೆ ಒಪ್ಪಿಕೊಳ್ಳದಿದ್ದರೆ ನಡೆಯುವುದು ಇದೆ. ನಮ್ಮ ತಾಯಿಗೋಸ್ಕರ ನಾನು ಏನು ಮಾಡುವುದಕ್ಕೂ ಸಹ ಹಿಂಜರಿಯುವುದಿಲ್ಲ. ಆಯಾಗಿ ಪ್ರೀತಿಯ ಕಡಲಲ್ಲಿ ಮುಳುಗಿ ತೇಲದೆ ಈ ಪ್ರಳಯ ಅವಶ್ಯಕತೆನಾ ಹೇಳಿ ಎಂದು ಹೇಳುತ್ತಿದ್ದರೆ ಕೃಷ್ಣಪ್ರಸಾದ್ರವರು ಸೀರಿಯಸ್ ಆಗಿ ನೋಡುತ್ತಾ, ಶಟಪ್ ಮಹೇಶ್, ನೀನು ತುಂಬ ತಪ್ಪಾಗಿ ಆಲೋಚನೆ ಮಾಡುತ್ತಿದ್ದೀಯ. ಈ ವಯಸ್ಸಲ್ಲಿ ಮತ್ತೆ ಮದುವೆ ಅಂದರೆ ಎಷ್ಟು ನಾಚಿಕೆಗೇಡು. ನಿನ್ನ ಅಮ್ಮನೂ ಈ ಕೆಲಸವನ್ನು ಸಹಿಸುವುದಿಲ್ಲ, ನನಗೆ ಗೊತ್ತು. ಆದರೆ ಆಕೆಯ ಸಂತೋಷಕ್ಕಾಗಿ ಮಾಡದೆ ತಪ್ಪುತ್ತಿಲ್ಲ ಡ್ಯಾಡ್. ಡ್ಯಾಡ್ ಎನ್ನುವ ಪದವನ್ನು ಒತ್ತಿ ಹೇಳುತ್ತಿದ್ದರೆ ಆ ಕೂಗು ಸಹಿಸಲಾರದಂತೆ ಬೇಸರದಿಂದ ಮುಖ ತಿರುಗಿಸಿಕೊಂಡರು ಕೃಷ್ಣಪ್ರಸಾದ್ರವರು.
ಏನು ಡ್ಯಾಡ್, ನಾನು ಡ್ಯಾಡ್ ಅಂತ ಕೂಗಿದ್ರೆ ಸಹಿಸಲಾಗುತ್ತಿಲ್ವಾ? ನಿಮ್ಮ ಮಗ ಸಿದ್ಧಾರ್ಥ್ ವರ್ಮ ಕೂಗು ಸ್ವೀಟಾಗಿ ಇದ್ದರೆ ಈ ಮಹೇಶ್ ವರ್ಮ ಕೂಗು ಕಹಿಯಾಗಿ ಇದೆಯಾ? ನಾನು ನಿಮ್ಮ ದೊಡ್ಡ ಮಗ ಡ್ಯಾಡ್. ನೀವು ಒಪ್ಪಿಕೊಂಡರೂ ಒಪ್ಪಿಕೊಳ್ಳದಿದ್ದರೂ ಇದೇ ಸತ್ಯ. ನಿಮಗೆ 3 ಅಂದರೆ 3 ದಿನ ಟೈಮ್ ಕೊಡುತ್ತಿದ್ದೇನೆ. ನಮ್ಮ ತಾಯಿಯ ಜೊತೆ ಮದುವೆಗೆ ಮೆಂಟಲ್ ಆಗಿ ನಿಮ್ಮನ್ನು ನೀವು ರೆಡಿ ಮಾಡಿಕೊಳ್ಳಿ. ನೆಕ್ಸ್ಟ್ ಕಾಲ್ಗೋಸ್ಕರ ವೇಟ್ ಮಾಡಿ. ಗೊತ್ತಲ್ವಾ? ಕಾಲ್ ಪಿಕ್ ಮಾಡದೇ ಇದ್ದರೂ, ನಾನು ಹೇಳಿದ ಪ್ಲೇಸಿಗೆ ಹೇಳಿದ ಟೈಮ್ಗೆ ಬರದೇ ಇದ್ದರೂ ನಿಮ್ಮ ಪರ್ಸ್ನಲ್ಸ್ ಎಲ್ಲ ಲೀಕ್ ಆಗ್ತವೆ. ಅಷ್ಟೊಂದು ರಿಸ್ಕ್ ನೀವು ತೆಗೆದುಕೊಳ್ಳುವುದಿಲ್ಲ ಅಂತ ಅಂದುಕೊಳ್ಳುತ್ತಿದ್ದೇನೆ. ನೆಕ್ಸ್ಟ್ ಟೈಮ್ ನಮ್ಮ ಭೇಟಿಯಲ್ಲಿ ನೀವು ಅಫಿಷಿಯಲ್ ಆಗಿ ನನ್ನ ಡ್ಯಾಡ್ ಆಗ್ತಿದ್ದೀರಾ. ಬಾಯ್ ಡ್ಯಾಡ್ ಎಂದು ಸ್ಮೈಲ್ ಕೊಡುತ್ತಾ ಸ್ಟೈಲಾಗಿ ಹೊರಟು ಹೋದನು ಮಹೇಶ್. ಇದು ನಡೆದಿದ್ದು ಹೇಳುವುದು ಮುಗಿಸಿದರು ಕೃಷ್ಣಪ್ರಸಾದ್ರವರು. ಎಲ್ಲವನ್ನೂ ಕೇಳಿಸಿಕೊಂಡ ಸಿದ್ಧಾರ್ಥ್ಗೆ ಮೈಂಡ್ ಫುಲ್ ಬ್ಲಾಂಕ್ ಆಗ್ಬಿಡ್ತು. ಮಹೇಶ್ನಿಂದ ಈ ರೀತಿಯ ಟ್ವಿಸ್ಟ್ ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಕೋಪದಿಂದ ಅವನ ಮುಖ ಕೆಂಪಗೆ ಬದಲಾಗಿ ಫ್ರಸ್ಟ್ರೇಷನ್ನಿಂದ ಚೇರನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾನೆ. ಅವನ ತಾಯಿ ಹ್ಯಾಪಿನೆಸ್ಗೋಸ್ಕರ ನನ್ನ ಫ್ಯಾಮಿಲಿಯನ್ನು ಹಲ್ಲಕಲ್ಲೋಲ ಮಾಡ್ತಾನಾ? ಈ ಸಿದ್ಧಾರ್ಥ್ ಇರುವಾಗ ಅದು ನಡೆಯುವುದಿಲ್ಲ. ಡ್ಯಾಡ್, ಅವನು 3 ದಿನ ಅಂತ ಹೇಳಿದ್ದಾನೆ ಅಲ್ವಾ ಎಂದು ಕೇಳಿದನು. ಹಾಂ ಸಿದ್ದು ಎಂದು ಕೃಷ್ಣಪ್ರಸಾದ್ರವರು ಹೇಳಿದ್ದರಿಂದ ಆಲ್ರೆಡಿ 2 ಡೇಸ್ ಮುಗಿದೋಗಿದೆ. ಅಂದರೆ ನಾಳೇನೆ. ಅವನು ನಿಮ್ಮ ಬ್ಲಡ್ ಆಗದಿದ್ದರೆ ಇಷ್ಟೊತ್ತಿಗಾಗಲೇ ನನ್ನ ಕೈಯಲ್ಲಿ ಆಗೋಗ್ತಿದ್ನು. ನೀವೇನು ವರಿ ಆಗ್ಬೇಡ್ರಿ ಡ್ಯಾಡ್, ನಾನು ನೋಡಿಕೊಳ್ಳುತ್ತೇನೆ. ಆ ಮಹೇಶ್ ವರ್ಮ ಅಂದುಕೊಂಡಿದ್ದು ಯಾವ ಪರಿಸ್ಥಿತಿಗಳಲ್ಲೂ ನಡೆಯುವುದಿಲ್ಲ ಎಂದು ಕೋಪದಿಂದ ಹಲ್ಲುಗಳು ಕಡಿಯುತ್ತಾ ಹೇಳುತ್ತಿದ್ದರೆ, ಆದರೆ ಸಿದ್ದು, ಅವನಿಗೆ ಯಾವುದೇ ರೀತಿಯ ಆಪತ್ತು ಎಂದು ಕೃಷ್ಣಪ್ರಸಾದ್ರವರ ಮಾತು ಪೂರ್ತಿಯಾಗುವುದಕ್ಕಿಂತ ಮೊದಲೇ, ಯಾವ ಆಪತ್ತು ಮಾಡುವುದಿಲ್ಲ ಡ್ಯಾಡ್, ನೀವು ನಿಶ್ಚಿಂತೆಯಾಗಿ ಇರಿ ಎಂದನು ಸಣ್ಣಗೆ ನಗುತ್ತಾ. ನೀನು ಸಹ ಹುಷಾರಾಗಿ ಇರಬೇಕು. ಅವನು ಅಂದುಕೊಂಡಿದ್ದು ಮಾಡುವುದಕ್ಕೋಸ್ಕರ ಏನು ಬೇಕಾದರೂ ಮಾಡುವ ಥರ ಕಾಣಿಸುತ್ತಿದ್ದಾನೆ. ನನ್ನ ಜೀವನದಲ್ಲಿ ಇಂತಹ ಒಂದು ಪರಿಸ್ಥಿತಿ ಬರುತ್ತದೆ ಅಂತ ನಾನು ನಿರೀಕ್ಷಿಸಿರಲಿಲ್ಲ ಸಿದ್ದು. ದುಃಖದಿಂದ ಹೇಳುತ್ತಿರುವ ಕೃಷ್ಣಪ್ರಸಾದ್ರವರನ್ನು ನೋಡುತ್ತಾ, ನೀವು ವಿಷಯದ ಬಗ್ಗೆ ಮರೆತೋಗಿ ನಿಶ್ಚಿಂತೆಯಾಗಿ ಇರಿ ಡ್ಯಾಡ್. ಈ ಪರಿಸ್ಥಿತಿಯಿಂದ ನಿಮ್ಮನ್ನು ಹೊರತರಲು ನಿಮ್ಮ ಮಗನಿದ್ದಾನೆ. ಸರಿ ಸಿದ್ದು. ಕೃಷ್ಣಪ್ರಸಾದ್ರವರು ಹೆಮ್ಮೆಯಿಂದ ನೋಡುತ್ತಾ ಸಂತೋಷದಿಂದ ಅವನನ್ನು ಹಗ್ ಮಾಡಿಕೊಂಡರು. ಇಬ್ಬರೂ ಕಾರಿನಲ್ಲಿ ಮನೆಗೆ ಹೊರಟರು. ಗೌರಿ ಬಗ್ಗೆ ಮಹೇಶ್ ಹೇಳ್ದಾಗ್ನಿಂದ ಮನಸ್ಸು ಮನಸ್ಸಲ್ಲಿ ಇಲ್ಲ ಕೃಷ್ಣಪ್ರಸಾದ್ರವರಿಗೆ. ಮದುವೆ ಮಾಡಿಕೊಂಡು ಹ್ಯಾಪಿಯಾಗಿ ಇರ್ತಾಳೆ ಅಂತ ಅಂದುಕೊಂಡಿದ್ದನು. ಆದರೆ ಅಷ್ಟೊಂದು ಕಷ್ಟಗಳನ್ನು ಅನುಭವಿಸಿ ಒಂಟಿಯಾಗಿ ಉಳಿದು ಬಿಡುತ್ತಾಳೆ ಅಂತ ಆತ ಅಂದುಕೊಂಡಿರಲಿಲ್ಲ.
ಹಾಗಂತ ಆಕೆಯನ್ನು ಮತ್ತೆ ಮದುವೆ ಮಾಡಿಕೊಳ್ಳಬೇಕು ಅಂತಾನೂ ಅಂದುಕೊಳ್ಳುತ್ತಿಲ್ಲ. ಭಾರವಾಗಿ ಸೀಟಿನಲ್ಲಿ ಹಿಂದಕ್ಕೆ ವಾಲಿ ಕಣ್ಣುಗಳು ಮುಚ್ಚಿಕೊಂಡಿದ್ದಾರೆ. ಸಿದ್ಧಾರ್ಥ್ ಡ್ರೈವ್ ಮಾಡುತ್ತಾ ಕೃಷ್ಣ ಪ್ರಸಾದ್ರವರ ಕಡೆ ನೋಡಿದನು. ಕೃಷ್ಣ ಪ್ರಸಾದ್ರವರಿಗೆ ಧೈರ್ಯ ಹೇಳಿದನು. ಆದರೆ ಈ ಕ್ರಿಟಿಕಲ್ ಸಿಚುವೇಶನ್ನನ್ನು ಯಾವ ರೀತಿ ಡೀಲ್ ಮಾಡಬೇಕು ಅಂತ ಅರ್ಥವಾಗುತ್ತಿಲ್ಲ ಅವನಿಗೆ. ಯೋಚನೆ ಮಾಡುತ್ತಲೇ ಡ್ರೈವ್ ಮಾಡುತ್ತಾ ಮನೆಗೆ ತಲುಪಿದರು. ಫ್ರೆಶ್ ಆಗಿ ಡಿನ್ನರ್ ಮುಗಿಸಿ ರೂಮಿನೊಳಕ್ಕೆ ಬಂದ ಸಿದ್ಧಾರ್ಥ್ ಬಾಲ್ಕನಿಯಲ್ಲಿ ನಿಂತುಕೊಂಡು ಆಕಾಶವನ್ನು ನೋಡುತ್ತಾ ಆಲೋಚನೆಗಳಲ್ಲಿ ಮುಳುಗಿ ಹೋಗಿದ್ದಾನೆ. ಹಲೋ ಯಜಮಾನ್ರೇ, ಏನು ಯೋಚನೆ ಮಾಡುತ್ತಿದ್ದೀರಾ? ಸಾಕ್ಷಿ ಧ್ವನಿಗೆ ಯೋಚನೆಗಳಿಂದ ಎಚ್ಚೆತ್ತು ಹಿಂದಕ್ಕೆ ತಿರುಗಿ, ಈ ಶ್ರೀಮತಿಯವರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ ಎಂದನು. ಸಾಕ್ಷಿ ಅವನ ಮುಖವನ್ನು ದಿಟ್ಟಿಸಿ ನೋಡುತ್ತಾ, ಇಲ್ಲಿ ಬನ್ನಿ, ನಿಮಗೆ ದೃಷ್ಟಿ ತೆಗೆಯುತ್ತೇನೆ ಎಂದು ಅವನ ಕೈಯನ್ನು ಹಿಡಿದುಕೊಂಡು ಬೆಳಕಿನೊಳಕ್ಕೆ ಕರೆದುಕೊಂಡು ಬಂದು ಉಪ್ಪು ಮೆಣಸಿನಕಾಯಿಯಿಂದ ದೃಷ್ಟಿ ತೆಗೆಯುತ್ತಿದ್ದರೆ ಮುಗುಳ್ನಗೆಯಿಂದ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ದೃಷ್ಟಿ ತೆಗೆದು, ಇವತ್ತಾದರೂ ಸ್ವಲ್ಪ ಬೇಗ ಮಲಗಿಕೊಳ್ಳಿ ಎಂದು ಹೇಳಿ ಸಾಕ್ಷಿ ಹೊರಗಡೆಗೆ ಹೋದರೆ, ಇವತ್ತು ಬೇಗ ಮಲಗಿಕೊಂಡರೆ ಹೇಗೆ? ಇವತ್ತು ಮಲಗಿಕೊಳ್ಳುವುದೇ ಇಲ್ಲ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಬೆಡ್ ಮೇಲೆ ಕುಳಿತುಕೊಂಡನು ಸಿದ್ಧಾರ್ಥ್. ಮಹೇಶ್ ಏನು ಮಾಡಲು ಹೊರಟಿದ್ದಾನೆ? ಅವನು ಡ್ಯಾಡ್ಗೆ ಹೇಳಿರುವ ಪ್ರಕಾರ ನೋಡಿದರೆ ಖಚಿತವಾಗಿ ನಾಳೆ ಮದುವೆ ಮಾಡುವುದಕ್ಕೆ ರೆಡಿಯಾಗಿದ್ದಾನೆ. ಅವನಿಂದ ಡ್ಯಾಡ್ಗೆ ಯಾವ ತೊಂದರೆಯೂ ಆಗದಂತೆ ಮಾಡಬೇಕು. ಆದರೆ ಹೇಗೆ? ಸಿದ್ಧಾರ್ಥ್ ಥಿಂಕ್, ಯಾವುದೋ ಒಂದು ಸೊಲ್ಯೂಷನ್ ಸಿಗದೇ ಇರುವುದಿಲ್ಲ ಎಂದು ತಲೆ ಹಿಡಿದುಕೊಂಡು ಆಲೋಚನೆ ಮಾಡುತ್ತಾ ಸಡನ್ನಾಗಿ ಏನೋ ಅನುಮಾನ ಬಂದು ತಕ್ಷಣ ಫೋನ್ ತೆಗೆದುಕೊಂಡು ಭಾರ್ಗವ್ಗೆ ಕಾಲ್ ಮಾಡಿ ವಿಷಯ ತಿಳಿಸಿದನು. ಓಕೆ ಸರ್, ನೀವು ಹೇಳ್ದಂಗೆ ಮಾಡ್ತೀನಿ ಎಂದು ಭಾರ್ಗವ್ ಫೋನ್ ಇಟ್ಟರೆ ಬೆಡ್ ಮೇಲೆ ಹಿಂದಕ್ಕೆ ವಾಲಿ ಕಣ್ಣು ಮುಚ್ಚಿಕೊಂಡನು ಸಿದ್ಧಾರ್ಥ್. ಸ್ವಲ್ಪ ಹೊತ್ತು ಸುಧಾರವರ ಜೊತೆ ಮಾತನಾಡಿ ರೂಮಿನೊಳಕ್ಕೆ ಬಂದ ಸಾಕ್ಷಿ, ಮಲಗಿಕೊಂಡಿದ್ರಾ? ಗುಡ್ ನೈಟ್ ಎಂದು ಬಾಗಿಲು ಹಾಕಿ ಲೈಟ್ ಆಫ್ ಮಾಡಿ ಅವನ ಅಪ್ಪುಗೆಯಲ್ಲಿ ಆಯಾಗಿ ಮಲಗಿಕೊಂಡಳು ಸಾಕ್ಷಿ. ಮಹೇಶ್ ತನ್ನ ಫೋನಿನಲ್ಲಿ ಗೌರಿ ಫೋಟೋ ನೋಡುತ್ತಾ, ನಿನ್ನ ಪ್ರೀತಿಯನ್ನು ದೂರ ಮಾಡಿಕೊಂಡು ಇಷ್ಟು ದಿನ ನಿನ್ನಲ್ಲಿ ನೀನೇ ತುಂಬ ಕುಗ್ಗಿ ಹೋದೆ ಮಮ್ಮಿ. ಇನ್ಮುಂದೆ ಆ ದುಃಖ ನಿನಗೆ ಇರುವುದಿಲ್ಲ, ನಿನ್ನ ಜೀವನ ಹ್ಯಾಪಿಯಾಗಿ ಬದಲಾಗುತ್ತಿದೆ ಎಂದು ಆಕೆಯ ಫೋಟೋ ಎದೆಗೆ ಅಪ್ಪಿಕೊಂಡು ಎಮೋಷನಲ್ ಆದನು. Sir, butter milk. Prabhakar ಬಂದಿದ್ದರಿಂದ ಫೋನ್ ಪಕ್ಕಕ್ಕೆ ಇಟ್ಟು ಗ್ಲಾಸ್ ಕೈಗೆ ತೆಗೆದುಕೊಂಡನು. ಸರ್, ಇನ್ನೂ ಏನಾದರೂ ಬೇಕಾ? ಏನೂ ಬೇಡ ಪ್ರಭಾಕರ್, ಹೋಗಿ ರೆಸ್ಟ್ ತೆಗೆದುಕೋ, ಮಾರ್ನಿಂಗ್ ಬೆಳಕಾಗುತ್ತಿದ್ದಂತೆ ನಾವು ಹೊರಡಬೇಕು. ಸರಿ ಆಯಿತು ಸರ್ ಎಂದು ತಲೆಯಾಡಿಸಿ ಖಾಲಿ ಮಾಡಿರುವ ಗ್ಲಾಸ್ ತೆಗೆದುಕೊಂಡು ಹೊರಟು ಹೋದನು ಪ್ರಭಾಕರ್.
ಫೋನ್ ರಿಂಗ್ ಆಗಿದ್ದರಿಂದ ಮತ್ತಾಗಿ ಕಣ್ಣುಗಳು ತೆರೆದ ಸಾಕ್ಷಿ ಪಕ್ಕದಲ್ಲಿ ಸಿದ್ಧಾರ್ಥ್ ಇಲ್ಲದೆ ಇದ್ದಿದ್ದರಿಂದ ಎಲ್ಲಿಗೆ ಹೋದರು ಇವರು ಅಂತ ಅಂದುಕೊಳ್ಳುತ್ತಾ ಫೋನ್ ಕೈಗೆ ತೆಗೆದುಕೊಂಡಳು. ಸ್ಕ್ರೀನ್ ಮೇಲೆ ಸಿದ್ಧಾರ್ಥ್ ನಂಬರ್ ನೋಡಿ ಇವರು ಕಾಲ್ ಮಾಡ್ತಿದ್ದಾರೆ ಏನು ಎಂದು ಅನುಮಾನದಿಂದ ನೋಡುತ್ತಾ ಕಾಲ್ ಪಿಕ್ ಮಾಡಿದಳು. ಹಲೋ ಸಾಕ್ಷಿ, ಹೊರಗಡೆ ವೆಂಕಟ್ ಕಾರಿನಲ್ಲಿ ವೇಟ್ ಮಾಡುತ್ತಿದ್ದಾನೆ, ಬೇಗ ಹೊರಗಡೆಗೆ ಬಂದು ಕಾರು ಹತ್ತು. ಏನು ಸಿದ್ದು, ಏನಾಯಿತು? ಇಷ್ಟಕ್ಕೂ ನೀನು ಎಲ್ಲಿದ್ದೀಯಾ? ಗಾಬರಿಯಿಂದ ಕೇಳಿದಳು ಸಾಕ್ಷಿ. ಏನೂ ಆಗಿಲ್ಲ ಸಾಕ್ಷಿ, ನೀನು ಬರ್ತಿರುವುದು ನನ್ನ ಹತ್ತಿರಕ್ಕೇನೆ, ಬೇಗ ಹೊರಗಡೆಗೆ ಹೋಗು, ಬಾಯ್ ಎಂದು ಸಿದ್ಧಾರ್ಥ್ ಫೋನ್ ಇಟ್ಟರೆ ಟೈಮ್ ನೋಡಿ 11 ಗಂಟೆ ದಾಟಿದೆ. ಈ ಟೈಮ್ನಲ್ಲಿ ಎಲ್ಲಿಗೆ ಬರಕ್ಕೆ ಹೇಳ್ತಿದ್ದಾರೆ, ಅವರು ಎಲ್ಲಿದ್ದಾರೆ ಎಂದು ಯೋಚನೆ ಮಾಡುತ್ತಲೇ ಕೂದಲನ್ನು ಸರಿ ಮಾಡಿಕೊಳ್ಳುತ್ತಾ ಹೊರಗಡೆಗೆ ನಡೆದಳು. ಬನ್ನಿ ಮೇಡಮ್ ಎಂದು ವೆಂಕಟ್ ಡೋರ್ ತೆಗೆದರೆ ಕಾರನ್ನು ಹತ್ತಿ ಕುಳಿತುಕೊಂಡಳು. ಎಲ್ಲಿಗೆ ವೆಂಕಟ್ ಎಂದು ಕೇಳಲು ಹೋದವಳು, ಬೇಡ ಬಿಡು, ಹೋದ್ಮೇಲೆ ಗೊತ್ತಾಗುತ್ತದೆ ಅಂತ ಅಂದುಕೊಳ್ಳುತ್ತಾ ನಿದ್ದೆಯನ್ನು ತಡೆದುಕೊಂಡು ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದಾಳೆ. ಸ್ವಲ್ಪ ಸಮಯಕ್ಕೆ ಫಾರ್ಮ್ ಹೌಸ್ ರೂಟ್ನಲ್ಲಿ ಕಾರು ಹೋಗುತ್ತಿದ್ದರೆ, ಫಾರ್ಮ್ ಹೌಸ್ನಲ್ಲಿ ಇದ್ದೀರಾ? ಆಯಾಗಿ ಮನೆಯಲ್ಲಿ ಮಲಗಿಕೊಳ್ಳದೆ ಈ ಮಧ್ಯರಾತ್ರಿಯಲ್ಲಿ ಇಲ್ಲಿಗೆ ಯಾಕೆ ಬಂದಿದ್ದಾರೆ ಎಂದು ಆಲೋಚನೆ ಮಾಡುತ್ತಿರುವಾಗಲೇ ಫಾರ್ಮ್ ಹೌಸ್ಗೆ ರೀಚ್ ಆದರು. ಸಾಕ್ಷಿ ಕಾರು ಇಳಿದ ತಕ್ಷಣ ಒಳಗಡೆಗೆ ಹೋಗಿ ಮೇಡಮ್, ಬಾಯ್ ಎಂದು ಹೇಳಿ ವೆಂಕಟ್ ಕಾರಿನಲ್ಲಿ ಹೊರಟು ಹೋದರೆ ಗೇಟ್ ತೆಗೆದುಕೊಂಡು ಒಳಗಡೆಗೆ ಬಂದಳು ಸಾಕ್ಷಿ. ಎಲ್ಲಿದ್ದಾರೆ ಇವರು ಎಂದು ಸುತ್ತಲೂ ನೋಡುತ್ತಾ ಎಂಟ್ರೆನ್ಸ್ ಹತ್ತಿರಕ್ಕೆ ಬಂದಿದ್ದ ತಕ್ಷಣ ಮೇಲೆಯಿಂದ ಗುಲಾಬಿ ಹೂಗಳ ರೆಕ್ಕೆಗಳ ಸುರಿಮಳೆ ಆಕೆಯ ಮೇಲೆ ಸುರಿದಿದ್ದರಿಂದ ಆಶ್ಚರ್ಯದಿಂದ ನಗುತ್ತಾ ಮೇಲಕ್ಕೆ ನೋಡಿದ ಸಾಕ್ಷಿಗೆ ಟೆರೆಸ್ ಮೇಲೆಯಿಂದ ಹೂಗಳನ್ನು ಹಾಕುತ್ತಿರುವ ಸಿದ್ಧಾರ್ಥ್ ಕಾಣಿಸಿದನು. ಸಾಕ್ಷಿ ಸಂತೋಷದಿಂದ ಚಿಕ್ಕ ಮಗುವಿನ ಥರ ನಗುತ್ತಾ ಆ ಹೂಗಳ ಸುರಿಮಳೆಯನ್ನು ಎಂಜಾಯ್ ಮಾಡುತ್ತಿದ್ದರೆ ಮುಗುಳ್ನಗೆಯಿಂದ ನೋಡುತ್ತಾ ಹೂಗಳನ್ನೆಲ್ಲ ಸುರಿಸಿಬಿಟ್ಟು ನಿಧಾನವಾಗಿ ಮೇಲಕ್ಕೆ ಬಂದ್ಬಿಡು ಎಂದು ಕೂಗು ಹಾಕಿದನು ಸಿದ್ಧಾರ್ಥ್. ಸರಿಯಾಯಿತು ಎಂದು ಸಂತೋಷದಿಂದ ಒಳಗಡೆಗೆ ಹೋದ ಸಾಕ್ಷಿಗೆ ಕೆಂಪು ಗುಲಾಬಿ ಹೂಗಳ ದಳಗಳಿಂದ ತುಂಬಿರುವ ಮೆಟ್ಟಿಲುಗಳು ಸ್ವಾಗತವನ್ನು ಕೋರಿದವು. ಅವುಗಳ ಮೇಲೆ ಒಂದೊಂದು ಹೆಜ್ಜೆ ಹಾಕುತ್ತಾ ಎಕ್ಸೈಟಿಂಗ್ ಆಗಿ ಮೇಲಕ್ಕೆ ಹೋದ ಸಾಕ್ಷಿ ಸಿದ್ಧಾರ್ಥ್ ಅರೇಂಜ್ ಸರ್ಪ್ರೈಸ್ಗೆ ತನ್ನ ಕಣ್ಣುಗಳನ್ನು ತಾನೇ ನಂಬಲಾರದೆ ಹೋದಳು. Terrace full white and red ಗುಲಾಬಿ ಹೂದಳಗಳನ್ನು ಹಾಸಿ ಬಲೂನ್ಸ್ನೊಂದಿಗೆ ಅಲಂಕರಿಸಲಾಗಿದೆ. ಟೆರೆಸ್ ಮಧ್ಯದಲ್ಲಿ happy birthday my dear Sakshi ಎಂದು ಗೋಲ್ಡನ್ ಲೈಟ್ಸ್ಗಳಿಂದ ಸುಂದರವಾಗಿ ಹೊಳೆಯುತ್ತಿದೆ. ಅದರ ಮುಂದೆ ಡಬಲ್ ಕಾಟ್ ಬೆಡ್, ನಾಲ್ಕು ಕಡೆಯೂ ಮೇಲೆಯಿಂದ ನೇತಾಡುತ್ತಿರುವ ವೈಟ್ ನೈಟ್ ಕ್ಲಾತ್. ಬೆಡ್ ಮೇಲೆ ಬಿಳಿ ಹಾಸಿಗೆ ಮೇಲೆ ಕೆಂಪು ಗುಲಾಬಿ ದಳಗಳಿಂದ I love you ಎಂದು ಬರೆದಿದೆ. ಅದರ ಮುಂದೆ ಸಿದ್ಧಾರ್ಥ್ ಕೈಗಳು ಕಟ್ಟಿಕೊಂಡು ಆಕೆಯನ್ನೇ ಮುಗುಳ್ನಗೆಯೊಂದಿಗೆ ಪ್ರೀತಿಯಿಂದ ನೋಡುತ್ತಿದ್ದಾನೆ.
ಆ ಸುಂದರವಾದ ಸರ್ಪ್ರೈಸ್ಗೆ ಆನಂದ ಬಾಷ್ಪಗಳೊಂದಿಗೆ ನಿಧಾನವಾಗಿ ಓಡುತ್ತಾ ಹೋಗಿ ಅವನನ್ನು ಅಪ್ಪಿಕೊಂಡಳು ಸಾಕ್ಷಿ. ಇಷ್ಟು ದಿನಗಳಿಂದ ಟೆನ್ಷನ್ನಿಂದ ಸತಮತವಾಗುತ್ತಿದ್ದರೂ ಸಹ ನನ್ನ ಬರ್ತ್ಡೇ ನೆನಪಿಟ್ಟುಕೊಳ್ಳುವುದು ಅಲ್ಲದೆ ಇಷ್ಟೊಂದು ಬ್ಯೂಟಿಫುಲ್ ಆ್ಯಂಡ್ ಮೆಮೊರಬಲ್ ಸರ್ಪ್ರೈಸ್ ಕೊಟ್ಟಿದ್ದೀರಾ. I am really blessed Siddu, I love you so much ಎಂದಳು ಎಮೋಷನಲ್ ಆಗಿ. ಸಿದ್ಧಾರ್ಥ್ ಆಕೆಯ ಸುತ್ತಲೂ ಕೈಗಳು ಹಾಕಿ ಎದೆಗೆ ಅಪ್ಪಿಕೊಂಡು, ಟೆನ್ಷನ್ಸ್ ಎನ್ನುವುದು ಯಾವಾಗಲೂ ಇರುತ್ತವೆ ಸಾಕ್ಷಿ. ಆ ಟೆನ್ಷನ್ಸ್ಗಳಲ್ಲಿ ಬಿದ್ದು ವರ್ಷಕ್ಕೆ ಒಂದು ಬಾರಿ ಬರುವ ಈ ಸ್ಪೆಷಲ್ ಡೇಯನ್ನು ಸೆಲೆಬ್ರೇಟ್ ಮಾಡದೆ ಹೇಗೆ ಇರ್ತೀನಿ ಹೇಳು ಎನ್ನುತ್ತಾ ಆಕೆಯ ಹಣೆಯ ಮೇಲೆ ತುಟಿಗಳನ್ನು ಒತ್ತಿದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.